ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನಸಿದ್ಧಯೇ. ಇದು ರಾಘವೇಂದ್ರ ಸ್ವಾಮಿಗಳವರ ವಿಷಯದಲ್ಲಿ ಎಷ್ಟು ಅನ್ವರ್ಥಕ ಅನ್ನೋದಕ್ಕೆ ಒಂದು ಶಾಸ್ತ್ರೀಯವಾದ ಒಂದು ವಿಚಾರವನ್ನು ಅನುಸಂಧಾನ ಮಾಡೋಣ. ರಾಘವೇಂದ್ರ ಸ್ವಾಮಿಗಳವರು ಅಪೌರುಷೇಯವಾದ ನಿರ್ದುಷ್ಟವಾದ ವೇದಗಳಿಗೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ, ವೇದತ್ರಯ ವಿವೃತಿ ಅಂತ ಹೇಳಿ. ಇಲ್ಲಿ ತ್ರೈ ಅನ್ನೋ ಶಬ್ದದಿಂದ ಮೂರು ಅಂತ ಅರ್ಥ ಆಗತ್ತೆ. ಅಂದರೆ ರಾಘವೇಂದ್ರ ಸ್ವಾಮಿಗಳವರು ಯಾವುದೋ ಮೂರು ವೇದಗಳಿಗೆ ವ್ಯಾಖ್ಯಾನ ಬರೆದಿದ್ದಾರೇನೋ ಅನಿಸುತ್ತೆ. ಹಾಗಾದರೆ ಯಾವುದೋ ಒಂದು ಬಿಟ್ಟಿದ್ದಾರೆ ಅಂತ ಆಯ್ತಲ್ಲ. ಲೋಕದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಅಂತ ಉಪವೇದಗಳು ಪ್ರಸಿದ್ಧ. ಈ ವೇದಗಳಲ್ಲಿ ವೇದತ್ರಯ ವಿವೃತಿ ಅಂತ ರಾಘವೇಂದ್ರ ಸ್ವಾಮಿಗಳು ರಚನೆ ಮಾಡಿದ್ದಾರೆ ಅಂತಂದರೆ ತ್ರೈ ಅನ್ನೋ ಶಬ್ದಕ್ಕೆ ಮೂರು ಅಂತ ಅರ್ಥ. ಆ ಮೂರು ಅನ್ನೋದರಲ್ಲಿ ಋಗ್ಯಜುಸ್ಸಾಮಾನೋ ಅಥವಾ ಯಜುರ್ವೇದ, ಸಾಮವೇದ, ಅಥರ್ವಣ ವೇದನೋ ಏನರ್ಥ ಅಲ್ಲಿ? ತ್ರೈ ಅನ್ನೋ ಶಬ್ದಕ್ಕೆ ಮೂರು ಅಂತ ಅರ್ಥ. ವೇದತ್ರಯ ವಿವೃತಿ ಎಂಬ ಶಬ್ದಕ್ಕೆ ಅರ್ಥ ಅದು. ಅಂದಮೇಲೆ ಇಲ್ಲಿ ನಾಲ್ಕು ವೇದಗಳು ಪ್ರಸಿದ್ಧ ಇದ್ದಾವೆ. ಪ್ರಸಿದ್ಧವಾದ ನಾಲ್ಕು ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಇದ್ದಾಗ ವೇದತ್ರಯ ವಿವೃತಿಯನ್ನು ರಚನೆ ಮಾಡಿದ ರಾಘವೇಂದ್ರ ಸ್ವಾಮಿಗಳು ಯಾವುದೋ ಒಂದು ವೇದಗಳಿಗೆ ವ್ಯಾಖ್ಯಾನ ಬರ್ದಿಲ್ಲ ಅಂತ ಅನಿಸುತ್ತಲ್ವಾ ಅಂತಂದರೆ ಮೇಲ್ನೋಟಕ್ಕೆ ನಾಲ್ಕು ವೇದಗಳಿಗೂ ವ್ಯಾಖ್ಯಾನ ಬರೆದಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಸ್ವಲ್ಪ ಗಮನ ಕೊಡಬೇಕು. ಏನು ಅಂದರೆ, ಈ ವೇದಗಳ ವಿಭಾಗಗಳನ್ನು ಮಾಡುವ ಕಾಲಕ್ಕೆ ಜಗತ್ಪತಿಯಾದ ವೇದವ್ಯಾಸ ದೇವರು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಅಂತ ಹೇಳಿ ವೇದಗಳ ವಿಭಾಗ ಮಾಡಿದಾಗ ಆ ವೇದಗಳಿಗೆ ಶಾಖೆಗಳು ಅಂತ ವಿಭಾಗ ಮಾಡ್ತಾರೆ. ಶಾಖೆಗಳು ಅಂದರೆ ಬ್ರಾಂಚಸ್. ಋಗ್ವೇದಕ್ಕೆ 24 ಶಾಖೆ, ಯಜುರ್ವೇದಕ್ಕೆ 101 ಶಾಖೆ, ಸಾಮವೇದಕ್ಕೆ 1000 ಶಾಖೆಗಳು, ಅಥರ್ವಣ ವೇದಕ್ಕೆ 12 ಶಾಖೆ. ಹೀಗೆ ಶಾಖೆಗಳು ವಿಂಗಡಣೆ ಮಾಡ್ತಾರೆ ವೇದವ್ಯಾಸ ದೇವರು ವೇದಗಳ ವಿಭಾಗ ಮಾಡಿದಾಗ. ಆದ್ದರಿಂದ ಋಗ್ವೇದಕ್ಕೆ 20, ಯಜುರ್ವೇದಕ್ಕೆ 101, ಸಾಮವೇದಕ್ಕೆ 1000, ಅಥರ್ವಣ ವೇದಕ್ಕೆ 12 ಶಾಖೆಗಳು. ಇದನ್ನು ಕೂಡಿಸ್ಬೇಕು ಇವಾಗ. ಇದನ್ನು ಕೂಡಿಸಿದರೆ ಋಗ್ವೇದ 24, ಯಜುರ್ವೇದ 101, 101 24 125 ಆಯಿತು. ಸಾಮವೇದ 1000, 1125 ಆಯಿತು. ಇದು 12, ಅಥರ್ವಣ ವೇದ 1137 ಆಯಿತು. 1137ನ್ನು ಕೂಡಿಸ್ಬೇಕು ಇವಾಗ. 1 1 3 7 ಇದೆ ಅಲ್ವಾ? 7 3 10, 10 1 11, 11 1 12 ಆಯಿತು. ಈ 12ರಲ್ಲಿ 1 + 2 ಎಷ್ಟಾಯಿತು? 3. ಅದೇ ವೇದತ್ರಯ ಅಂದರೆ ನಾಲ್ಕು ವೇದದಲ್ಲಿ ಬಂದಂಥ ಎಲ್ಲ ಶಾಖೆಗಳನ್ನು ಸೇರಿ ವ್ಯಾಖ್ಯಾನ ಬರೆದಿದ್ದಾರಾದ ಕಾರಣ ರಾಘವೇಂದ್ರ ಸ್ವಾಮಿಗಳು ವೇದತ್ರಯ ವಿವೃತಿ ಅಂತಂದರೆ ನಾಲ್ಕು ವೇದಗಳಿಗೂ ರಾಘವೇಂದ್ರ ಸ್ವಾಮಿಗಳು ವ್ಯಾಖ್ಯಾನ ಬರೆದಿದ್ದಾರೆ ಅನ್ನೋದು ಇದರಿಂದ ನಾವು ಅನುಸಂಧಾನ ಮಾಡಬಹುದು.
ಇದು ಒಂದು ಭಾಗ. ಇನ್ನು ಉಪನಿಷತ್ತುಗಳ ವಿಷಯಕ್ಕೆ ಬರೋಣ. ಐತರೇಯಂ ತೈತ್ತರೇಯಂ ಬೃಹದಾರಣ್ಯಮೇವಚ ಈಶಾವಾಸ್ಯ ಕಾಠಕಂ ಚ ಛಾಂದೋಗ್ಯ ಅಥರ್ವಣೇ ತಥಾ ಮಾಂಡೂಕ್ಯಂ ನಾಮಷಟ್ಪಟ್ನಂ ತಥಾ ತಲವಕಾರಕಂ ಚಕ್ರೇ ಭಾಷ್ಯಾಣಿ ದಿವ್ಯಾನಿ ದಶೋಪನಿಷದಾಂ ಗುರುಹು ಅಂಥೇಳಿ ವ್ಯಾಸರಾಜ ಗುರು ಸಾರ್ವಭೌಮರು ತಾವು ಗ್ರಂಥಮಾಲಿಕಾ ಸ್ತೋತ್ರದಲ್ಲಿ ಸಂಗ್ರಹ ಮಾಡ್ತಾ ಜಗದ್ಗುರುಗಳಾದ ಶ್ರೀಮನ್ಮಧ್ವಾಚಾರ್ಯರು ಪ್ರಸಿದ್ಧವಾದ 10 ಉಪನಿಷತ್ತುಗಳಿಗೆ ಭಾಷ್ಯವನ್ನು ರಚನೆ ಮಾಡಿದ್ದಾರೆ. ಆ 10 ಉಪನಿಷತ್ತುಗಳಿಗೆ ಮಧ್ವಾಚಾರ್ಯರು ಭಾಷ್ಯ ರಚನೆ ಮಾಡಿದರೆ, ತದನಂತರದಲ್ಲಿ ಆ 10 ಉಪನಿಷತ್ತುಗಳಿಗೆ ವ್ಯಾಖ್ಯಾನ ಮಾಡುವ ಸಾಹಸ ಮಾಡಿದ್ದು ರಾಘವೇಂದ್ರ ಸ್ವಾಮಿಗಳೇ. 10 ಉಪನಿಷತ್ತುಗಳಿಗೆ ರಾಘವೇಂದ್ರ ಸ್ವಾಮಿಗಳೊಬ್ಬರೇ ವ್ಯಾಖ್ಯಾನ ಬರೆದಿದ್ದು. ಬೇರೆಯವರೆಲ್ಲ ಬರೆದಿದ್ದಾರೆ. ಶ್ರೀಮಠ್ ಟೀಕಾಕೃತ್ಪಾದರು ಈಶಾವಾಸ್ಯಕ್ಕೆ ಮಾಡಿದ್ದಾರೆ, ಷಟ್ಪ್ರಶ್ನಕ್ಕೆ ಮಾಡಿದ್ದಾರೆ, ವಾದಿರಾಜರು 5 ಉಪನಿಷತ್ತುಗಳಿಗೆ ಬರೆದಿದ್ದಾರೆ, ಇನ್ನು ಕೆಲವರು ವೇದೇಶೀಯ ಅನೇಕ ವ್ಯಾಖ್ಯಾನಗಳಿದೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಮಾತ್ರ 10 ಉಪನಿಷತ್ತಿಗೆ ವ್ಯಾಖ್ಯಾನವನ್ನು ಮಾಡುವುದರ ಜೊತೆಗೆ ಅವರ ವ್ಯಾಖ್ಯಾನ ಕೌಶಲ ಗಮನಿಸಬೇಕು ರೀ. ಅವರ ವ್ಯಾಖ್ಯಾನವನ್ನು ನೋಡಿದಾಗ ಸಾಮಾನ್ಯವಾಗಿ ನಾವು ರಾಘವೇಂದ್ರ ಸ್ವಾಮಿಗಳು ಅಂತಂದರೆ ಕೇವಲ ಒಂದು ಪಂಚಾಮೃತವನ್ನು ಮಾಡಿಸಿ ಪರಿಮಳ ಪ್ರಸಾದ ತಿಂದುಬಿಟ್ರೆ ನಾವು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಅಂತ ತಿಳ್ಕೊಂಡ್ಬಿಡ್ತೀವಿ. ಅದೆಲ್ಲ ತಿನ್ನಿರಿ, ಪರಿಮಳ ಪ್ರಸಾದ ತಿನ್ನಿರಿ, ಪಂಚಾಮೃತ ತಗೊಳ್ರಿ, ಅದೆಲ್ಲ ಪ್ರತ್ಯೇಕ. ಆದರೆ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ ಯಾವಾಗ ಗೊತ್ತಾಗತ್ತೆ ಅಂದರೆ, ಅವರು ಅವತಾರ ಮಾಡಿದ್ದೇ ಜಗತ್ತಿನಲ್ಲಿದ್ದ ಅಜ್ಞಾನವನ್ನು ಪರಿಹಾರ ಮಾಡಿ ಯಥಾರ್ಥ ಜ್ಞಾನವನ್ನು, ಮೋಕ್ಷಕ್ಕೆ ಬೇಕಾದ ತತ್ವಜ್ಞಾನವನ್ನು ಜಗತ್ತಿಗೆ ಕೊಡಬೇಕು ಅಂತಲೇ ಅವತಾರ ಮಾಡಿದ ಮಹಾಪುರುಷರು ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದ ಅಂಥ ರಾಘವೇಂದ್ರ ಸ್ವಾಮಿಗಳವರ ಸ್ಮರಣೆಯೇ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನಸಿದ್ಧಗೆ. ರಾಘವೇಂದ್ರ ಅಂದರೆ ಸಾಕು, ನಮಗೆ ಸಕಲ ವೇದಾರ್ಥಶಾಸ್ತ್ರ ಜ್ಞಾನ ಉಂಟಾಗುತ್ತೆ. ಹೇಗೆ? ಸಕಲ ವೇದಾರ್ಥಶಾಸ್ತ್ರಗಳಿಗೆ ವ್ಯಾಖ್ಯಾನ ಬರೆದವರು. ಆದ ಕಾರಣ ರಾಘವೇಂದ್ರ ಸ್ವಾಮಿಗಳವರ ಸ್ಮರಣೆ, ಅವರ ಚಿಂತನೆ, ಅವರ ಸ್ತೋತ್ರ ಪಾರಾಯಣ ಇದನ್ನು ಮಾಡುವುದರಿಂದ ನಮಗೆ ಬಹುಮುಖ್ಯವಾಗಿ ಬೇಕಾದದ್ದೇನು ಅಂದರೆ ನಮ್ಮ ಕಷ್ಟಗಳು, ದಾರಿದ್ರ್ಯಗಳು, ರೋಗಗಳು, ಉಪದ್ರವಗಳು ಎಲ್ಲ ಹೋಗಬೇಕು. ಮತ್ತು ಪ್ರಧಾನವಾಗಿ ನಮ್ಮ ಅಜ್ಞಾನ, ಅನ್ಯಥಾಜ್ಞಾನ, ವಿಪರೀತ ಜ್ಞಾನಗಳೆಲ್ಲ ಹೋಗಿ ಭಗವಂತನ ಯಥಾರ್ಥವಾದ ಜ್ಞಾನವನ್ನು ಕೊಡುವಂಥ ರಾಘವೇಂದ್ರ ಸ್ವಾಮಿಗಳವರ ಗ್ರಂಥವನ್ನು ಅವಲೋಕನ ಮಾಡುವುದರಿಂದ ನಾವು ವೈಕುಂಠ ಲೋಕಕ್ಕೆ, ಪರಮಾತ್ಮನಿಗೆ, ಶ್ರೀಮದಾಚಾರ್ಯರಿಗೆ, ತುಂಬ ಟೀಕಾಕೃತ್ಪಾದರೆ ಮೊದಲಾದಂಥ ಜ್ಞಾನಿಗಳಿಗೆ ಹತ್ತಿರವಾಗ್ತೀವಿ. ಆದ್ದರಿಂದ ಮುಖ್ಯಪ್ರಾಣದೇವರ ಪಾದ ಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳ ಪಾದವನ್ನು ಹಿಡಿಬೇಕು. ಅವ್ರ ಪಾದ ಹಿಡಿದ್ರೆ ಮುಖ್ಯಪ್ರಾಣದೇವರ ಪಾದಕ್ಕೆ ಕರ್ಕೊಂಡು ಹೋಗ್ತಾರೆ. ಮುಖ್ಯಪ್ರಾಣದೇವರ ಪಾದ ಹಿಡಿದ್ರೆ ಲಕ್ಷ್ಮೀಪತಿಯಾದ ನಾರಾಯಣನ ಪಾದವನ್ನು ಸೇರಿಸ್ತಾರೆ. ಆದ ಕಾರಣ ಇದಕ್ಕಿಷ್ಟಕ್ಕೂ ಪ್ರಧಾನ ಕಾರಣ ರಾಘವೇಂದ್ರ ಸ್ವಾಮಿಗಳವರ ಗ್ರಂಥ, ಅವರ ತಪಸ್ಸು, ಅವರ ಜ್ಞಾನ. ಇದನ್ನು ಸದಾ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತ ತತ್ವಜ್ಞಾನವನ್ನು ಕೊಟ್ಟು ಅವರನ್ನು ವಿಶೇಷವಾಗಿ ಅನುಗ್ರಹಿಸ್ತಾನೆ ಅಂತ ಈ ಮೂಲಕ ತಿಳಿಸ್ಲಿಕ್ಕೆ ನಾವು ಇಷ್ಟಪಡ್ತೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.